ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಸೊ ನೀವು ಆಗ್ಲೇ ನೋಡಿದಂಗೆ ನಾವು ಇವತ್ತು ಜಾಲಿವುಡ್ಗೆ ಹೋಗ್ತಾ ಇದೀವಿ.
ಇದು ಯಾರ್ದಾರು ಫಿಲಮ್ಮು? ಇದು ಯಾರ್ದಾರು ಫಿಲಮ್ಮು?
ಜಾಲಿ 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 ಎಲ್ಲ ಜಾಲಿ ಜಾಲಿ ಜಾಲಿ
ಜಾಲಿ ಎಲ್ಲ ಜಾಲಿ
ಜಾಲಿ ಜಾಲಿ ಎಲ್ಲ ಜಾಲಿ.
ಇನ್ನೇನು ಸ್ಕೂಲ್ ಸ್ಟಾರ್ಟ್ ಆಗುತ್ತೆ. ನನ್ನ ಮಗ ಸ್ಕೂಲಿಗೆ ಹೋಗ್ಬೇಕಪ್ಪ, ಹೋಗಕ್ಕಿಂತ ಮುಂಚೆ ಎಲ್ಲಾರ ಹೊರಗಡೆ ಒಂದ್ಸಲ ಹೋಗಿ ಬರೋಣ ಅಂತ ಅಂದ. ಹೋಗಿ ಬರೋಣ ಅಂದ ತಕ್ಷಣ ನಮ್ಮ ಮೈಂಡಿಗೆ ಬಂದಿದ್ದು ಜಾಲಿವುಡ್. ಇದು ಸೇಮು ವಂಡರ್ಲಾ ಟೈಪ್, ಬಟ್ ಅಷ್ಟು ಇಲ್ಲ ಅಂದ್ರೂ ರೀಸೆಂಟ್ ಆಗಿ ಜಾಲಿ ಮಾಡೋದಕ್ಕೆ ಜಾಲಿವುಡ್ ಒಂದು ಒಳ್ಳೆ ಸ್ಥಳ. ಸೊ ಫಸ್ಟ್ ಎಂಟ್ರಿ ಆದ ತಕ್ಷಣ ನನ್ನ ಮಗನಿಗೆ ಚಿಕ್ಕ ಹುಡುಗರದ್ದು ಏನೇನು ಆಟದ್ದು ಜಾಗಗಳು ಇರ್ತಾವ ಅದನ್ನೆಲ್ಲ ಎಕ್ಸ್ಪ್ಲೋರ್ ಮಾಡಿ, ಲೈಬ್ರರಿ ಅಂತ, ಸೂಪರ್ ಮಾರ್ಕೆಟ್ ಅಂತ, ಅಲ್ಲಿ ಏನೇನ್ ಇರ್ತಾವ ಸಣ್ಣ ಹುಡುಗರದು ಒಂದು ಬಿಡ್ಲಾರಂಗ ಆಟ ಆಡ್ಬಿಟ್ಟ ನನ್ನ ಮಗ. ಈ ಜಾಲಿವುಡ್ ಬಂದು ಬಿಡದಿ ಇಂಡಸ್ಟ್ರಿಯಲ್ ಏರಿಯಾ ಹತ್ರ ಇದೆ. ಸೊ ಟೋಟಲಿ ನಾವೇನಾರ ಬೆಂಗಳೂರಿಂದ ಹೋಗ್ಬೇಕು ಅಂದ್ರೆ ಎಲೆಕ್ಟ್ರಾನಿಕ್ ಸಿಟಿಯಿಂದ ನೈಸ್ ರೋಡ್ ವಯ ನಾವು ಬಿಡದಿ ಎಕ್ಸಿಟ್ ತಗೊಂಡು ಬಿಡದಿ ಹತ್ರ ಸ್ವಲ್ಪ ಬಿಡದಿನ ಮುಂದಾಗುತ್ತೆ, ಅದಕ್ಕೆ ನಮ್ಮ ಮೊದಲೇ ಇದು ಬರುತ್ತೆ. ಸೊ ರಾಮನಗರ್ ಡಿಸ್ಟಿಕ್ ಅಲ್ಲಿ. ಬಟ್ ಇನಿಷಿಯಲಿ ಏನಂದ್ರೆ ಇದು ಆನ್ the way accessibility ಚೆನ್ನಾಗಿದೆ. ಸೊ ಎಂಟ್ರಿ ಆದ ತಕ್ಷಣ ಒಬ್ಬ ಅಡಲ್ಟ್ಸ್ಗೆ 1500 ರೂಪಾಯಿ, ಆಗ್ಲೇ ಚಿಕ್ಕ ಹುಡುಗರಿಗೆ 1200 ರೂಪಾಯಿ ಇದೆ ವೀಕ್ ಎಂಡ್ ಆದ್ರೆ. ವೀಕ್ ಡೇಸ್ ಆದ್ರೆ 1200, 800 ರೂಪಾಯಿ ಇದೆ ರೆಸ್ಪೆಕ್ಟಿವ್ಲಿ. ಬಟ್ ಏನಂದ್ರೆ ಒಳಗಡೆ ಹೋಗ್ತಾ ಎಲ್ಲ ಸ್ಪೇಸ್ ನಾವು ಎಕ್ಸ್ಪ್ಲೋರ್ ಮಾಡ್ಕೊಂತ ಹೋದಂಗೆಲ್ಲ ಒನ್ ಡೇ ಕಂಪ್ಲೀಟ್ ಆಗಿ ಸ್ಪೆಂಡ್ ಮಾಡ್ಬೋದು. ಬೆಳಗ್ಗೆ ನಾವು 11 ಗಂಟೆಗೆ ಕರೆಕ್ಟ್ ಆಗಿ ಎಂಟ್ರಿ ಆದ್ರೆ ಸಂಜೆ 7:30ವರೆಗೂ ನೀಟಾಗಿ ಟೈಮ್ ಪಾಸ್ ಮಾಡ್ಕೊಂಡು ಬರೋದಕ್ಕೆ ಒಂದು ಒಳ್ಳೆ ಜಾಗ. ಒಳಗಡೆ ಎಲ್ಲ ಸಿಗುತ್ತೆ ನಿಮ್ಗೆ, A to Z ಊಟನೂ ಸಿಗುತ್ತೆ, ಎಲ್ಲ ಸಿಗುತ್ತೆ. ಬಟ್ ಫುಡ್ ವೈಸ್ ಸ್ವಲ್ಪ ಕಾಸ್ಟ್ಲಿ ಅನ್ಸುತ್ತೆ ಒಳಗಡೆ ಫುಡ್ ಎಲ್ಲ. ಬಟ್ ರಿಮೈನಿಂಗ್ ಥಿಂಗ್ಸ್ ಎಲ್ಲ ಒಳ್ಳೆ ಮಜವಾಗಿರುತ್ತೆ.
ಈ ಜಾಲಿವುಡ್ ಅಲ್ಲಿ ಓನ್ಲಿ ಡ್ರೈ ಗೇಮ್ಸ್ ಇಲ್ಲ ವಾಟರ್ ಗೇಮ್ಸ್, ಗೇಮ್ಸ್ ಒಂದು ಬಿಟ್ಟು ಅಲ್ಲದೆ ಜೊತೆಗೆ ಬೇರೆ ಬೇರೆ ತರದ ಪಾರ್ಕ್, ಥೀಮ್ ಪಾರ್ಕ್ ಟೈಪ್ ಇದಾವೆ. ಇದು ಫಾರ್ ಎಕ್ಸಾಂಪಲ್ ಇವಾಗ ನಾವು ಒಂದೇದು ಇವಾಗ ನೋಡ್ತಾ ಇರೋದು ಇದು ಅವತಾರ್ ಪಾರ್ಕ್ ಅಂತ ಹೇಳಿ. ಸ್ವಲ್ಪ ಲೈಟಿಂಗ್, ಡಾರ್ಕ್ ಲೈಟಿಂಗ್ ಅಲ್ಲಿ ಈ ಟ್ರೀಸ್ ಎಲ್ಲ ಸೇಮ್ ಅವತಾರ್ ಸಿನಿಮಾ ನೋಡ್ದಂಗೆ ಫೀಲ್ ಆಗುತ್ತೆ. ಸೊ ಇದಾದ್ಮೇಲೆ ನೆಕ್ಸ್ಟ್ ಬರೋದೇ ಟೈಟಾನಿಕ್. ಸೊ ಟೈಟಾನಿಕ್ ಮೂವಿಲಿ ಒಳಗಡೆ ಎಂಟ್ರಿಯಲ್ಲಿ ಯಾವ ತರ ಇದೆ, ಟೈಟಾನಿಕ್ ಬೋಟ್ ಯಾವ ತರ ಇತ್ತು, ಒಳಗಡೆ ಏನೇನ್ ಫೆಸಿಲಿಟಿ ಇತ್ತು, ಪ್ಲಸ್ ಆ ಕಂಪ್ಲೀಟ್ ನಿಮ್ಗೆ ಒಂಥರ ಸಿನಿಮೆಟಿಕ್ ಫೀಲ್ ಆಗುತ್ತೆ. ಇದು ನೆಕ್ಸ್ಟ್ ಇವಾಗ ನಾವು ನೋಡ್ತಾ ಇರೋದು ಟೈಟಾನಿಕ್ ಥೀಮ್. ಸೊ ಕಂಪ್ಲೀಟ್ ಆಗಿ ಆಟೋ ಆ ಬೋಟ್ ಒಳಗಡೆ ಏನೇನಿತ್ತು, ಏನೇನ್ ಫೆಸಿಲಿಟಿ ಇತ್ತು, ಆ ತರ ಎಲ್ಲ ಚೆನ್ನಾಗಿ ನೀಟಾಗಿ ಡಿವೈಡ್ ಮಾಡಿ. ಸೊ ನಾವೇನೋ ಇವಾಗ ಅನ್ಕೊಂಡಿರ್ತೀವಿ ದೊಡ್ಡ ಬೋಟ್ ಅಲ್ಲಿ ಜರ್ನಿ ಮಾಡ್ಬೇಕಂತೇಳಿ, ಅಲ್ಲಿ ಆಗದೆ ಇರೋರು ಇಲ್ಲಿ ಬಂದು ಓಕೆ ಬೋಟ್ ಫೀಲ್ ಮಾಡ್ಕೋಬಹುದು ಅನ್ನೋದು ಒಂದು ಜಸ್ಟ್ ವ್ಯೂ. ಥೀಮ್ ಪಾರ್ಕ್ ಎಲ್ಲ ನೋಡ್ಕೊಂಡು ಬಂದಾದ್ಮೇಲೆ ನಾವ್ ಯಾವ್ದಾರ ಡ್ರೈ ಗೇಮ್ ಇಲ್ಲ ವಾಟರ್ ಗೇಮ್ ಆಡ್ಬೇಕು ಅಂತ ಹೋಗ್ಬೇಕು ಅಂತಿದ್ರೆ ಫಸ್ಟ್ ನಮ್ ಬ್ಯಾಗ್ ನೆಲ್ಲ ಡೆಪಾಸಿಟ್ ಮಾಡ್ಬೇಕು ಒಂದ್ ಕಡೆ ಸೇಫ್ ಆಗಿ. ಯಾಕಂದ್ರೆ ನಾವು ಒಯ್ದಿರೋ ಲಗೇಜ್ ಎಲ್ಲ ಎತ್ಕೊಂಡ್ ತಿರುಗಾಡೋದು ಸ್ವಲ್ಪ ಕಷ್ಟ ಆಗ್ಬೋದು. ಏನಂದ್ರೆ ಸ್ವಲ್ಪ ಅಡ್ವಾನ್ಸ್ ಮನೆ ದುಡ್ಡು ತಗೊಂತಾರೆ. ಫಾರ್ ಎಕ್ಸಾಂಪಲ್ ಇವಾಗ ಲಾಕರ್ಗೆ ಚಾರ್ಜಸ್ ₹100 plus ₹200 extra deposit ಇಟ್ಕೊಂಡಿರ್ತಾರೆ. ಸೊ ನಾವು ಒಂದ್ಸಲ ಚೆಕ್ಔಟ್ ಆಗ್ಬೇಕಾದ್ರೆ ಆ ದುಡ್ಡು ವಾಪಸ್ ಕೊಡ್ತಾರೆ. ಅಂದ್ರೆ 100 ರೂಪಾಯಿ ಬಾಡಿಗೆ ಇಟ್ಕೊಂಡು ಮಿಕ್ಕಿದ 200 ರೂಪಾಯಿ ವಾಪಸ್ ಕೊಡ್ತಾರೆ. ಬಟ್ ಫೆಸಿಲಿಟಿ ಎಲ್ಲ ಚೆನ್ನಾಗಿದೆ. ಒಳಗಡೆ ಡ್ರೆಸ್ ಚೇಂಜಿಂಗ್ ರೂಮ್ಸ್ ನೀಟಾಗಿದೆ. ಹಂಗೆ ಸುತ್ತಮುತ್ತ ಫೀಲ್ ಎಲ್ಲ ಒಂಥರ ಏನೋ ಯುರೋಪಿಯನ್ ಕಂಟ್ರಿಗೆ ಬಂದ ಫೀಲ್ ಇರುತ್ತೆ. ಇದು ಒಂಥರ ಮಿರರ್ ಗ್ಲಾಸ್ ಅಥವಾ ಮಿರರ್ ಹೌಸ್ ಅಂತ ಹೇಳ್ಬೋದು. ಸುತ್ತಮುತ್ತ ಅಪೋಸಿಟ್ ಅಪೋಸಿಟ್ ಕನ್ನಡಿ ಹಾಕಿರ್ತಾರೆ. ಎಲ್ಲೋ ಒಂದ್ ಕಡೆ ಸ್ಪೇಸ್ ಇರುತ್ತೆ. ವಿತ್ ಇನ್ 20 by 20 space ಅಲ್ಲಿ ನಾವ್ ಈ ತರ ಹೋದ್ರೆ ಎಲ್ಲೋ ಒಂಥರ ಗುಹೆಯಲ್ಲಿ ಇಲ್ಲ ಜೇಡ್ರ ಬಲೆಯಲ್ಲಿ ಒಕ್ಕೊಂಡಂಗಾಗತ್ತೆ. ನಾವು ಹೊರಗ್ ಬರಕ ದಾರಿ ಯಾವ ಕಡೆ ಅಂತೇಳಿ ಹುಡುಕಾಡ್ಬೇಕಾಗತ್ತೆ. ಇಲ್ಲ ಅಂತೂ ನನ್ನ ಮಗ ಹುಡುಕ್ಯಾಡಿ ಹುಡುಕ್ಯಾಡಿ ಒಂದ್ 20 ರೌಂಡ್ ಹೊಡೆದ್ಬಿಟ್ಟ. ಅದ್ರ ಹೊರಗಡೆ ಬಂದ ತಕ್ಷಣ ಅಪ್ಪ ಸುಸ್ತಾಗೋಯ್ತು ಅಂತ ಇದ್ದ. ನೋಡಿದ್ರೆ ಆ ಜಾಗ ಇರೋದು ಬರೀ 20 by 20, but ನಮ್ಗೆ ಹೊರಗಡೆ ಬರಕ್ಕೆ ಮಿನಿಮಮ್ ಒಂದು 20-25 ಮಿನಿಟ್ಸ್ ಆಗುತ್ತೆ.
ಇವಾಗ ನೆಕ್ಸ್ಟ್ ನಾವು ಹೋಗ್ತಾ ಇರೋದು ಫಾರೆಸ್ಟ್ ಟೂರ್. ಅಂದ್ರೆ ಒಂಥರ ಫಾರೆಸ್ಟ್ ಥೀಮ್ ಮಾಡಿದ್ದಾರೆ. ಮಿಡ್ಲಲ್ಲಿ ಒಂದು ರೈಲ್ವೆ ಚಿಕ್ಕದು ಹಳಿ. ಸೊ ನಾವು ಒಳಗಡೆ ಹೋಗ್ಬೇಕಾದ್ರೆ ನಾವು ಆ ಕಡೆ ಈ ಕಡೆ ಡೈನೋಸರ್ ಇಲ್ಲ ಯಾವ್ದಾರ ಕಾಡು ಮೃಗಗಳು, ಪ್ರಾಣಿಗಳು ನಾವೆಲ್ಲ ನೋಡ್ಕೊಂತ ಅದರ ಎಂಜಾಯ್ಮೆಂಟ್. ಬಟ್ ಇದು ರಿಯಲಿಸ್ಟಿಕ್ ಆಗಿ ಕಾಣ್ಬೇಕು, ಆ ತರ ಚೆನ್ನಾಗಿ ಮಾಡಿದ್ದಾರೆ. ಸೊ ಸುತ್ತಮುತ್ತ ವಾಟರ್ ಫಾಲ್ಸ್, ಇದು ಒಂಥರ ನ್ಯಾಚುರಲ್ ಅನಸ್ಬೇಕು, ಆ ತರ ಫೀಲ್ ಆಗ್ತದೆ ಒಳಗಡೆ ಎಲ್ಲ. ಬಟ್ ಅಷ್ಟು ಚೆನ್ನಾಗೆ ಮಾಡಿದ್ದಾರೆ, ಚೆನ್ನಾಗಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಇದು ಆದ್ಮೇಲೆ ನೆಕ್ಸ್ಟ್ ಇದೇ ತರದ್ದು ಡೈನೋಸರ್ ರಿಲೇಟೆಡ್ ಬೋನ್ಸ್ ಅದೆಲ್ಲ ಇಟ್ಟು ಮ್ಯೂಸಿಯಂ ಮಾಡಿದ್ದಾರೆ. ಅಂದ್ರೆ ಯಾವ ತರ ಇತ್ತು, ಹಿಂದ್ಗಡೆ ಯಾವ ತರ ಇತ್ತು, ಎಷ್ಟು ತೂಕ ಇತ್ತು, ಅದ್ರ ಬಗ್ಗೆ ಎಲ್ಲ ಒಂಥರ ಸೈಂಟಿಫಿಕಲಿ ಸ್ಟಡಿ ಮಾಡ್ಬೇಕು ಅಂದ್ರೆ ಒಂದ್ ರೂಮ್ ಸಹಿತ ಚೆನ್ನಾಗಿ ಮಾಡಿದ್ದಾರೆ ಒಳಗಡೆ. ಇವಾಗ ನೆಕ್ಸ್ಟ್ ನನ್ನ ಮಗನಿಗೆ ಇಷ್ಟವಾಗಿದ್ದು ವಾಟರ್ ಗೇಮ್. ಇಲ್ಲಂತ್ರು ನನ್ನ ಮಗ ಯಾರ ಕೈಗೂ ಸಿಗ್ತಾನೆ ಇರಲಿಲ್ಲ. ತನಗೆ ಏನೇನ್ ಬೇಕು ಎಲ್ಲ ಆಟ ಆಡಿ ಮುಳುಗಾಡ್ತಾ ಇದ್ದ.
ನಡಿ ನಡಿ ನಡಿ, ನಾನು ಬರ್ತೀನಿ, ನಾನು ಬರ್ತೀನಿ, ನಡಿ.
ಫೈನಲ್ ಆಗಿ ಒಂದು 8 ತಾಸು ಟೈಮ್ ಪಾಸ್ ಆದ್ಮೇಲೆ ನನ್ನ ಮಗನಿಗೆ ಸ್ವಲ್ಪ ಟಯರ್ಡ್ನೆಸ್ ಆಗೋಣ ಮನೆಗೆ ಹೋಗಮ್ಮು ಅಂತೇಳಿ ಅಳಕ್ ಸ್ಟಾರ್ಟ್ ಮಾಡಿದ. ಅವಾಗ ನಾವು ರ್ಯಾಪ್ ಅಪ್ ಆಗಿ ದಾರಿಯಲ್ಲಿ ಬರ್ತಾ ಊಟ ಮಾಡ್ಕೊಂಡು ಮನೆಗೆ ಬಂದ್ವಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.